ಬೇಗ ಬೇಗನೆ ಅಂತೇಳಿ ರಾಜಕಾರಣಿಗಳು ಆಗ್ಬೇಕನ್ನಂತವ್ರು, ಬೇಗ ಬೇಗನೆ ನಾವು ದೊಡ್ಡ ನಾಯಕರಿಂದ ಬಿಂಬಿಸ್ಕೋಬೇಕನ್ನಂತ ರೀತಿಯಲ್ಲಿ ಇವತ್ತಿನ ಸಂದರ್ಭದಲ್ಲಿ ಪಾಸಿಟಿವ್ ಥಿಂಗ್ಸ್ಗಿನ್ನ ನೆಗೆಟಿವ್ ಮಾತಾಡಂತ ಮಂದಿ ಬಹಳ ಮಂದಿ ಇರ್ತಾರೆ. ಯಾವುದೇ ರಾಜಕಾರಣದಲ್ಲಿ ಯಾವ್ದು ಮುಚ್ಚಿ ಮರಿ ಮಾಡ ಮಾಡಕ್ಕಾಗಲ್ಲ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರೇ ಆಗಿರ್ಬೋದು, ಯಾರು ಕೆಲವು ಮಂದಿ ಸುಮ್ನೆ ಹೇಳ್ಕೊಂತ ಅಡ್ಡಾಡ್ತಿರ್ತಾರೆ, ರಾಜಕಾರಣದಲ್ಲಿ ನಮ್ಗೆ ಅಷ್ಟು ಶಕ್ತಿ ಇದೆ, ಇಷ್ಟು ಶಕ್ತಿ ಅಂತ ಇರ್ತದೆ ಅಂತೇಳಿ. ನೋಡ್ರಿ, ಇವತ್ತು ರಾಮುಲು ಅಂದ ತಕ್ಷಣನೇ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೆ ಕೂಡ, ಯಾಕಂದ್ರೆ ನಾವು ಮಾಡಿದಂಥ ಇವತ್ತು ನಾನು ಅಧಿಕಾರದಲ್ಲಿರೋಂಥ ಟೈಮಲ್ಲಿ ಕೆಲವೊಂದು ಗುರುತಿನ ಹೆಜ್ಜೆಗಳನ್ನು ಹಾಕೊಂಡು ಹೋಗಿದ್ದೀನಿ. ಇಡೀ ರಾಜ್ಯದಲ್ಲಿ ಬೀದರ್ದಿಂದ ಚಾಮರಾಜನಗರ ತನಕ ಕೂಡ ವಿಶೇಷವಾದಂಥ ಪ್ರೀತಿ ಇದೆ. ಜೊತೆಲಿ ಗದಗಿನ ಜನರಿಗಂದ್ರೆ ನಾನು ಜೀವನದಲ್ಲಿ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ನನ್ನ ರಾಜಕಾರಣದಲ್ಲಿ ಒಂದು ರೀತಿ ಜನ್ಮಸ್ಥಳ ಅಂದ್ರಿಗಿನ ಅದು ಬಳ್ಳಾರಿ ಆಗುತ್ತೆ, ಕರ್ಮಸ್ಥಳ ಅಂದ್ರಿಗಿನ ಅದು ಗದಗ ಆಗುತ್ತೆ. ಇವತ್ತು ಈ ಎರಡು ಮಧ್ಯದಲ್ಲಿ ಇವತ್ತು ಕೆಲಸವನ್ನು ಮಾಡ್ಕೊಂತ ಬಂದಿದ್ದೀನಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಕೆಲವು ಮಂದಿ ಸ್ವಾರ್ಥಿಗಳು, ಕೆಲವು ಮಂದಿ ಬಾಯಿ ಚಪ್ಪಲಕ್ಕೋಸ್ಕರ ಮಾತಾಡೋಂಥ ಮಂದಿ ಎಲ್ಲೋ ಒಂದು ಕಡೆ ಪಬ್ಲಿಸಿಟಿ, ಯಾಕಂದ್ರೆ ಸಣ್ಣ ವಯಸ್ಸಿನಲ್ಲೇ ದೊಡ್ಡವರಾಗಬೇಕನ್ನಂತ ಕಲ್ಪನೆ ಇಟ್ಕೊಂಡು ಬೇಗ ಬೇಗನೆ ಅಂತೇಳಿ ರಾಜಕಾರಣಿಗಳು ಆಗ್ಬೇಕನ್ನಂಥವ್ರು, ಬೇಗ ಬೇಗನೆ ನಾವು ದೊಡ್ಡ ನಾಯಕರಿಂದ ಬಿಂಬಿಸ್ಕೋಬೇಕನ್ನಂಥ ರೀತಿಯಲ್ಲಿ ಇವತ್ತಿನ ಸಂದರ್ಭದಲ್ಲಿ ಪಾಸಿಟಿವ್ ಥಿಂಗ್ಸ್ಗಿನ್ನ ನೆಗೆಟಿವ್ ಮಾತಾಡೋಂಥ ಮಂದಿ ಭಾಳ ಮಂದಿ ಇರ್ತಾರೆ. ನೆಗೆಟಿವ್ ಮಂದಿ ಮಾತಾಡೋಂಥ ಮಂದಿ ಯಾಕೆ ಇರ್ತಾರೆ ಅಂದ್ರೆ ದೊಡ್ಡವನ್ನ ಜಲ್ದಿ ಆಗ್ಬೇಕಂದ್ರೆ ಅವ್ನಿಗೆ ಗೊತ್ತಿಲ್ಲ, ಜಲ್ದಿ ದೊಡ್ಡವನ್ನ ಹೋದ್ರಿಗಿನ ಸ್ಪೀಡ್ ಜಾಸ್ತಿ ಮಾಡ್ಕೊಂಡ್ರೆ ಆಕ್ಸಿಡೆಂಟ್ ಆಗ್ತಾರೆ ಅಂತ ಗೊತ್ತಿಲ್ಲ ಅವ್ನಿಗೆ. ಅವನೇನು ಕಲ್ಪನೆ ಅಂದ್ರೆ ನಾನು ಮಾತಾಡಿದ್ರೆ ದೊಡ್ಡವನ್ ಆಗ್ತೀನಿ ಅಂದ್ಕೊಂಡಿರ್ಬೋದು. ಅಂಥವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಇವತ್ತು ಜನರು ತ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ತಾರೆ. ಕೂಡ ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಇವತ್ತು ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ನಾಯಕರಾದಂಥ ಸನ್ಮಾನ್ಯ ಇವರು ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಅವರೆಲ್ಲರೂ ಕೂಡ ಸೇರ್ಕೊಂಡು, ರಮೇಶ್ ಅಣ್ಣ ಜಾರಕಿಹೊಳಿ ಎಲ್ಲರೂ ಸೇರಿಕೊಂಡು ಇವತ್ತು ಕೇಂದ್ರಕ್ಕೆ ಇವತ್ತು ರಾಷ್ಟ್ರೀಯ ನಾಯಕರನ್ನು ಭೇಟಿಯಾಗಕ್ಕೆ ಹೋಗಿದ್ದಾರೆ. ಇವತ್ತು ಹೋದಂಥ ಸಂದರ್ಭದಲ್ಲಿ ನಾನು ಮುಂಚೆಂದು ಕೂಡ ಹೇಳೋದಿಷ್ಟೇ, ಇವತ್ತು ಯಾವುದೇ ವಿಚಾರಗಳನ್ನು ಪರಿಹಾರ ಏನು, ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮಸ್ಯೆಗಳಿರೋಂಥ ಟೈಮಲ್ಲಿ ಪರಿಹಾರ ಮುಗುದಾಣ ಅಂದ್ರಿಗಿನ ಅದು ಮುಗುದಾಣ ಅಂತ ಶಕ್ತಿ ಎಲ್ಲದೂ ಕೂಡ ಸಮಸ್ಯೆಗಳಿಗೆ ಪರಿಹಾರ ಅಂತ ಶಕ್ತಿ ಯಾವುದನ್ನೇ ಇದೆ ಅಂದರೆ ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ನಾಯಕರ ಜೊತೆಲಿರೋ ಕಾರಣ ಇವತ್ತು ಚರ್ಚೆ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಕೂಡ ಎಲ್ಲರನ್ನ ಕರೆಸ್ಕೊಂಡು, ಯಾವುದೇ ರಾಜಕಾರಣದಲ್ಲಿ ಯಾವ್ದು ಕೂಡ ಮುಚ್ಚಿ ಮರಿ ಮಾಡ ಮಾಡೋಕ್ಕಾಗಲ್ಲ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರೇ ಆಗಿರ್ಬೋದು, ಯಾರು ಕೆಲವು ಮಂದಿ ಸುಮ್ಮನೆ ಹೇಳ್ಕೊಂತ ಅಡ್ಡಾಡ್ತಿರ್ತಾರೆ, ರಾಜಕಾರಣದಲ್ಲಿ ನಮ್ಗೆ ಅಷ್ಟು ಶಕ್ತಿ ಇದೆ, ಇಷ್ಟು ಶಕ್ತಿ ಅಂತ ಇರ್ತದೆ ಅಂತೇಳಿ. ಉದಾಹರಣೆಗೆ ಎಲ್ಲರಿಗೆ ಬೇಕಾದಂಥ ಸುಮಾರಿಗೆ ನಮ್ಮ ಈ ಕರ್ನಾಟಕದಲ್ಲಿ ಕೆಲವೊಂದು ಮಾಸ್ ಲೀಡರ್ಸ್ಗಳಿಗೆ ಆರು ಏಳು ಪರ್ಸೆಂಟ್ ಓಟ್ಗಳನ್ನು ತಗೊಂಡಂಥ ಶಕ್ತಿ ಇದಾವ. ಆರು ಏಳು ಪರ್ಸೆಂಟ್ ಏನು ಒಳ್ಳೆ ಒಂದು ಸಣ್ಣ ಓಟಿನ ಅಂತ ಅಂಥದ್ದಲ್ಲ, ಇವತ್ತು ಆರು ಏಳು ಪರ್ಸೆಂಟ್ ಇದು ಬಿಗ್ ವೋಟಿಂಗ್ ಇದ್ದಂಥ ಪ್ರದೇಶ. ಹಂಗಾಗಿ ಇಷ್ಟೊಂದು ಏಳು ಎಂಟು ಪರ್ಸೆಂಟು ಆರು ಏಳು ಪರ್ಸೆಂಟ್ ಇದ್ದಂಥ ರಾಜ ರಾಜಕಾರಣಿಗಳಿಗೆ ಏನು ಕೇಳ್ತಾರೆ? ಗೌರವ ಕೇಳ್ತಾರೆ. ಗೌರವ ಬಿಟ್ಟು ಬೇರೆ ಏನು ಕೇಳಲ್ಲ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಬೇರೆಯವ್ರಿಗೆ ಗೊತ್ತಾಗಲಾರ್ದಂಥ ಟೈಮಲ್ಲಿ ಏನೋ ಮಾತಾಡ್ತಿರ್ತಾರೆ, ಅದ್ರ ಸಮಾಧಾನ ಮಾಡೋಂಥ ಕೆಲಸ ರಾಜ್ಯ ನಾಯಕರಿಗೆ ಇರಬೇಕಾದ್ರೆ ರಾಷ್ಟ್ರ ನಾಯಕರು ಕೂಡ ಬೇಕಾಗುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಸಂಕಲ್ಪ ಏನು, ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಈ ಸಣ್ಣ ಪುಟ್ಟಿಗೆ ಪ ಸಮಸ್ಯೆಗಳ ಪರಿಹಾರ ಕೇಂದ್ರದ ನಾಯಕರು, ಕೇಂದ್ರ ನಾಯಕರು ಮುಗ್ದಾಣ ಹಾಕಿ ಅಂತ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ತೊಗೊಂಡೋಗಂಥ ಕೆಲಸ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವಂಥ ಕೆಲಸ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.